ಬಾವಿಗಳಲ್ಲಿ ನೀರಿರ್ಬೋದು, ಅಂತರ್ಜಲದಲ್ಲಿ ತುಂಬಾ ಅಂದ್ರೆ ಏರಿಕೆ ಕಂಡಂತ ಒಂದು ಆ, ಜಿಲ್ಲೆ ಆಗ್ತಿತ್ತು. ಆದ್ರೆ ಈ ಜಿಲ್ಲೆಯಲ್ಲಿ ಅಂತರ್ಜಲ ಮಟ್ಟ ಇಳಿಯೋದಕ್ಕೆ ಮೇನ್ ರೀಸನ್ ಏನು ಅಂತ ನೀವು ಕೊಡೋ ಕಾರಣ
ನೋಡಿ, ನಾನು ಹೇಳ್ದಾಗೆ ಈಗಾಗಲೇ ಹೇಳ್ದಾಗೆ ಸುಮಾರು ಎಂಟು ಸಾವಿರದ ಇನ್ನೂರು ಚದರ ಕಿಲೋಮೀಟರ್ ಇದ್ದಾವೆ, ನಾಲ್ಕು ಸಾವಿರದ ಮುನ್ನೂರು ಕೆರೆಗಳಿದ್ದಾವೆ.
ಹ್ಮ್ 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 ಹ್ಮ್
ಪ್ರತಿ ಚದ ಎರಡು ಸ್ಕ್ವೇರ್ ಕಿಲೋಮೀಟರ್ಗೆ ಒಂದು ಕೆರೆಯನ್ನು ಕಟ್ಟಿದ್ದಾರೆ.
ಹ್ಮ್ ಹ್ಮ್
ಬಹುಶಃ ಈ ಯಾವ ತರ ಕಟ್ಟಿದ್ದಾರೆ ಅಂದ್ರೆ ಇಡೀ ದೇಶದಲ್ಲಿ ಕೂಡ ಎಲ್ಲೂ ಕೂಡ ನಾನು ಇಡೀ ದೇಶವನ್ನು ಸುತ್ತಾಡಿದ್ದೀನಿ, ಇಷ್ಟೊಂದು ಎರಡು ಮೂರು ಸ್ಕ್ವೇರ್ ಕಿಲೋಮೀಟರ್ಗೆ ಒಂದು ಕೆರೆಯನ್ನು ಕಟ್ಟಿ ಆ ನೀರನ್ನ, ಮಳೆ ನೀರನ್ನ ಸಂಗ್ರಹ ಮಾಡ್ತಕ್ಕಂತಹ ಒಂದು ವಿಧ ಇದೆಯಲ್ಲ, ಇದೊಂದು ಕೂಡ ತುಂಬಾ ಅತ್ಯಂತ ಇಡೀ ಪ್ರಪಂಚನೇ ಗುರುತಿಸ್ತಕ್ಕಂತಹ ಕೆಲಸ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ನಡೆದಿದೆ.
ಹ್ಮ್ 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 ಹ್ಮ್
ಹಾಗಾಗಿ ಬಂದ ಮಳೆ ನೀರು ಅದ್ರ ಸಂಗ್ರಹ ಆಗಿ ನಮ್ಗೆ ವ್ಯವಸಾಯಕ್ಕೆ ಮಾಡ್ತಕ್ಕಂತಹ ಒಂದು ಕೆರೆಗಳು ಮೂಲಾಧಾರ ಇದ್ವು.
ಹ್ಮ್ ಹ್ಮ್
ಆಮೇಲೆ ನೀವು ಹೇಳ್ದಾಗೆ ಈ ಹನ್ನೆರಡು ನದಿಗಳದವಲ್ಲ, ಆ ಹನ್ನೆರಡು ನದಿಗಳಲ್ಲಿ ಒಂದ್ಸಲ ಮಳೆ ಆದ್ರೆ ಅದರಲ್ಲಿ ಸುಮಾರು ಇಪ್ಪತ್ತೈದು ಹೆಚ್ಚು ಟಿ ಎಂ ಸಿ ಅಷ್ಟು ಈ ನರಗಳ ಈ ನದಿಗಳ ಸಂಗ್ರಹಣ ಆಗಿ ಮರಳಲ್ಲಿ ವರ್ಷ ಪೂರ್ತಿ ನೀರು ಬರ್ತಕ್ಕಂತಹ ಒಂದು ಇಲ್ಲಿ ಒಂದು ವ್ಯವಸ್ಥೆ ಇತ್ತು, ಅಂತರ್ಜಲ ವ್ಯವಸ್ಥೆ, ಭೂಗರ್ಭ ಜಲಾಶಯಗಳಾಗಿದ್ವು ಈ ಹನ್ನೆರಡು ನದಿಗಳು.
ಹ್ಮ್
ಯಾವಾಗ ಗಣಿಗಾರಿಕೆ ಮಾಡಿ ಈ ನದಿಗಳು ನಾಶ ಮಾಡಿದ್ರು, ಆ ನದಿಗಳ ಅಂತರ್ಜಲ ಸಾಮರ್ಥ್ಯ ಕಡಿಮೆ ಆಯ್ತು. ಮತ್ತೆ ಬಹಳ ಹಿಂದೆ ನಮ್ಮವ್ರು ಏನ್ ಮಾಡಿದ್ರು, ಆ ನದಿಗಳಲ್ಲಿ ಅಲ್ಲಲ್ಲಲ್ಲಿ ಚೆಕ್ ಡ್ಯಾಮ್ಸ್ ಕಟ್ಟಿ ಕೆರೆಗಳಿಗೆ ಲಿಂಕ್ ಮಾಡಿದ್ರು.
ಓಕೆ.
ಅದು ಕೆರೆಗಳು ಸರಣಿ ಕೆರೆಗಳು, ಆ ನದಿಗಳ ಪ್ರವಾಹ ನೀರು ಬಂದ್ರೆ ಒಂದು ಕೆರೆ ತುಂಬಿ ಇನ್ನೊಂದು ಕೆರೆಗೆ ಹೋಗಿ ವ್ಯವಸ್ಥಿತವಾದ ಒಂದು ಇಲ್ಲೊಂದು ಎಕ್ಸಾಂಪಲ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಯಾವಾಗ ನದಿಗಳು ಹಾಳಾದ್ವೋ ಕೆರೆಗಳು ಕೂಡ ನಾಶ ಆದವು.
ಹ್ಮ್
ಮತ್ತೆ ನಾನು ಈಗಾಗಲೇ ಹೇಳ್ದಾಗೆ ಈ ಕೋಲಾರ ಜಿಲ್ಲೆ ರೈತರು ಇಡೀ ಕರ್ನಾಟಕ, ಇಡೀ ಕ ಭಾರತದಲ್ಲೇ ಮೊಟ್ಟ ಮೊದಲನೇದಾಗಿ ಅಂತರ್ಜಲವನ್ನ ಅತಿ ಹೆಚ್ಚು ಬಳಕೆ ಮಾಡಿದ ಜಿಲ್ಲೆ ಕೋಲಾರ ಜಿಲ್ಲೆ.
ಓಕೆ.
ಸುಮಾರು ಆರ್ನೂರು ಜಿಲ್ಲೆಗಳಿಗೆ ಹೆಚ್ಚು ನಮ್ಮ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ಅಂತರ್ಜಲವನ್ನು ಅತಿ ಬಳಕೆ ಮಾಡಿದ್ದು ಎಂಬತ್ತೈದರಲ್ಲೇ ಇಡೀ ಕೋಲಾರ ಜಿಲ್ಲೆ ಅಂತರ್ಜಲ ಆಬೋದ ಕಪ್ಪು ಪ್ರದೇಶ ಅಂತೇಳಿ ಡಿಕ್ಲೇರ್ ಮಾಡಿದ್ರು.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಅದು ಕಾರಣ ಅಂತ ಹೇಳಿದ್ರೆ ಈ ಭಾಗದಲ್ಲಿ ಇರ್ತಕ್ಕಂತಹ ಚೈತನ್ಯವಂತ ರೈತ ಭೂಮಿಯಲ್ಲಿ ನೀ ಭೂಮಿಯಿಂದ ನೀರು ತೆಗೆದು ಮೊದಲು ಬಾವಿಯಿಂದ ತೆಗೆದ, ಆಮೇಲೆ ಬೋರ್ವೆಲ್ಗೆ ಹೋದ.
ಹ್ಮ್.
ಈ ತರ ಬಹುಶಃ ಇಡೀ ದೇಶದಲ್ಲಿ ನೀರಿಗಾಗಿ ಇಷ್ಟೊಂದು ಖರ್ಚು ಮಾಡಿಕೊಂಡು ವ್ಯವಸಾಯನ ಮಾಡತಕ್ಕಂತಹ ಯಾವುದಾದ್ರೂ ಒಂದು ಜಿಲ್ಲೆ ಇದೆ ಅಂದ್ರೆ ಆ ವಿಷಯದ ಕೋಲಾರ ಜಿಲ್ಲೆ.